ಅಂತಂತಂದ್ರೆ ನಾವ್ ಅದನ್ನ ಮತ್ತೆ ಅಭಿಮಾನ ಪಡ್ಬೇಕಾಗಿ, ನಮ್ಮ ಮನೆ ಮಕ್ಳು ಬೆಳಿತೇವ ಅಂತಂತಂದ್ರೆ ಮತ್ ನಾವು ಅಪ್ಪಗಳಾದವ್ರು ಖುಷಿ ಪಡ್ಬೇಕಾಗಿರ್ತದ. ಹೀಗಾಗಿ ಅವ್ರ ಸರಳತೆ ಐತಿ, ಆ ಸೌಜನ್ಯತೆ ಐತಿ. ಮತ್ ನೀವ್ ಯಾರ್ ಯಾವಾಗ ಹೋಗ್ರಿ, ಏನೇ ಹೋಗ್ರಿ, ಯಾವಾಗ್ಲೂ ಸ್ಪಂದಿಸ್ತಾರ. ಇನ್ ಕೇಸ್ ಅವ್ರಲ್ಲಿ ಅವೈಲೇಬಲ್ ಇರ್ಲಿಲ್ಲ ಅಂತಂತಂದ್ರ ಅವ್ರ ಆಫೀಸ್ ಒಳಗಡೆ ಅದೇ ಸಿಸ್ಟಮೆಟಿಕ್ ಇಟ್ಟಿದ್ರೆ ನೀವು ಹೋದ ತಕ್ಷಣ ಅವ್ರಿಗೆ ಸ್ಪಂದಿಸ್ತಾರೆ. ಮತ್ತೆ ವಿಷಯಗಳನ್ನ ಅವ್ರಿಗೆ ಮುಟ್ಟಿಸ್ತಕ್ಕಂಥ ವ್ಯವಸ್ಥೆ, ಅದು ಆಟೋಮೆಟಿಕ್ ಕಾರ್ಯತತ್ಪರರಾಗ್ತಕ್ಕಂಥ ವ್ಯವಸ್ಥೆ ಐತಿ. ನಾವು ಈ ಭಾಗಕ್ಕಂತೂ ನಾ ಏನ್ ನಿಮ್ಗೆ ಹೊಸಬಲ್ಲ, ಸಣ್ಣ ಹುಡುಗನಿದ್ದಂಗಿಂದ ನೋಡ್ಕೊಂಡು ಹೋದ್ರಿ. ನಾವೇನಿದ್ರು ನೇರವಾಗಿ ಹೇಳ್ತಿರ್ತೀವಿ ನಿಮಗೆ. ಯಾಕೆ ನಾವು ಅವ್ರ ಬಗ್ಗೆ ಅಷ್ಟು ಅಭಿಮಾನದ ಮಾತು ಹೇಳ್ತೀವಿ ಸನ್ಮಾನ್ಯ ಸತೀಶ್ ಅವ್ರ ಬಗ್ಗೆ ಅಂತಂತಂದ್ರೆ, ಒಂದು ಘಟನೆ ಹೇಳಿ ನನ್ನ ಮಾತಿಗೆ ವಿರಮಿಸ್ತೇನೆ. ಯಾಕಿಂತವ್ರು ರಾಜ್ಯದ ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅಂತ ನಾನು ಬಯಸ್ತೀನಿ ಅಂತಂತಂದ್ರೆ, ಒಮ್ಮೆ ಆ, ನಮ್ಮ ಒಂಟುಮುರಿಯಿಂದ ಈ ಕಡೆ ಹುಕ್ಕೇರಿ ಭಾಗಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಫೂಲು ಸ್ವಲ್ಪ ಆ, ಸಮಸ್ಯೆ ಆಗಿತ್ತು. ಮಳಿ ಬಹಳ ಬಂದಿತ್ತು. ಅದು ನೀರೆಲ್ಲ ಗುಡ್ಡು ನೀರು ಬಂದ್ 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 ಆ ಫೂಲ್ ಏನಾಗಿತ್ತು, ಬಸ್ ಬಂದ್ ಬಿತ್ ಅಲ್ಲಿ ಬಂದ ತಕ್ಷಣ ಡೌನ್ ಆಗಿ ಅದೊಂದು ಗಾಲಿನ ಸಿಗೆ ಬಿತ್ತು. ಸಿಗೆ ಬಿದ್ದು ಪುಣ್ಯಕ್ಕೆ ಏನೋ ಅನಾಹುತಗಳಾಗಲಿಲ್ಲ. ಅವಾಗ ನಾನು ಸಾಹೇಬ್ರ ಮೊಬೈಲ್ಗೆ ಒಂದು ವಾಟ್ಸಪ್ ಮಾಡಿದೆ ನಾನು, ಸಾಹೇಬ್ರೆ ಹಿಂಗಿಂಗೆ ಇಂತಿಂತಲ್ಲಿ ಹಿಂಗಾಗೈತಿ, ಸ್ವಲ್ಪ ಅದನ್ನ ಇನ್ನು ಅವಾಗ ಆ, ಇಲಾಖೆಯಲ್ಲಿ ಇರ್ಲಿಲ್ಲ, ಸಾಹೇಬ್ರು ಶಾಸಕರಾಗಿದ್ರು ಅಷ್ಟೇ, ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಇರ್ಲಿಲ್ಲ. ಅವ್ರ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು ನನಗೆ ಯಾರೋ ಫೋನ್ ಮಾಡಿ ಹೇಳಿದ್ರು, ಅಜ್ಜಾರ್ ಸ್ವಲ್ಪ ಹಿಂಗಾಗೈತ್ರಿ ಅಂತಂತಂದ್ರೆ. ನಾನು ಇಮಿಡಿಯೇಟ್ ಆಗಿ ಸಾಹೇಬ್ರಿಗೆ ಫೋನ್ ಮಾಡಿದೆ. ನಾನು ಯಾವಾಗ ಫೋನ್ ಮಾಡಿದ್ರು ಪಾಪ ರಿಸೀವ್ ಮಾಡಿ ಮಾತಾಡ್ತಾರೆ. ಹಂಗಂದ್ ಮತ್ತೆ ನನಗೆ ಫೋನ್ ಹಚ್ಚಿರಿ ನೀವು ಸೌಕರ್ಗಟ್ ಹೇಳ್ರಿ ಅಂತಂತ ಹೇಳಿ. ಜನಗಳು ಲೋಕೋಪಯೋಗಿ ಕೆಲಸಗಳಿದ್ರೆ, ಜನಗಳ ಕೆಲಸಗಳಿದ್ರೆ ಅಟ್ಟೆ ನಮ್ಗ ಅವ್ರಿಗೆ ಸಂಪರ್ಕದಲ್ಲಿ ಇಟ್ಕೊಂಡಿರ್ತಕ್ಕಂಥ ವ್ಯವಸ್ಥೆ ಇರ್ತಿರೋದ್ರಿಂದ ನಾನು ಹೇಳಿದ ಬರೋಬ್ಬರಿ ಎರಡು ತಾಸದೊಳಗಡೆ ಆ ಬಸ್ ಅಲ್ಲಿ ತೆಗಿಸಿ ವಿತಿನ್ ಸಿಕ್ಸ್ ಮಂತ್ ಒಳಗಡೆ ಆ ಫೂಲ್ನ ರೀಕನ್ಸ್ಟ್ರಕ್ಷನ್ ಮಾಡಿ ಮತ್ತೆ ರೋಡ್ ಮಾಡಿದ್ರೆ ಆರು ಕಿಲೋಮೀಟರ್. ಇದು ನಮ್ಮ ಸತೀಶ್ ಅವರ ಕಾರ್ಯವೈಖರಿ ಅಂತ ಹೇಳಿ ನಾವು ಹೆಮ್ಮೆ ಪಡ್ತೇವೆ. ಸೊ ಇಂಥವರೆಲ್ಲ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇದ್ರು ಅಂತಂತಂದ್ರೆ ಇನ್ನಷ್ಟು ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಐತಿ. ಯಾತಕ್ಕೆ ಅಂತಂತಂದ್ರೆ ಗಾಂಧೀಜಿಯವರು ಆಫ್ಟರ್ ಇಂಡಿಪೆಂಡೆನ್ಸ್, ಸ್ವತಂತ್ರ ಆದ ಬಳಿಕ ಒಂದು ಹೇಳಿಕೆ ಕೊಟ್ರು. ಏನಂತ ಅಂತಂತಂದ್ರೆ, ತಾವೆಲ್ಲ ಓದಿರ್ತೀರಿ ಗಾಂಧೀಜಿ ಅವ್ರ ಬಗ್ಗೆ ಒಂದು ಮಾತು ಹೇಳ್ತಾರಂತ, ಈ ದೇಶದ ಉನ್ನತ ಹುದ್ದೆಯ ಅಧಿಕಾರದ ಚುಕ್ಕಾಣಿ ನಾನು ಹಿಡ್ದು ಹಿಡಿದಿದ್ರೆ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಮದ್ಯಪಾನವನ್ನ ನಿಷೇಧ ಮಾಡ್ತಿದ್ದೆ ಅಂತ ಸ್ವತಂತ್ರ ಆದ ಬಳಿಕ, ಸ್ವತಂತ್ರ ಪಡ್ಕೊಂಡ ಬಳಿಕ, ಸರ್ಕಾರ ರಚನೆಗಳಾದ ಬಳಿಕ ಈ ವಚನ, ಈ ಮಾತನ್ನ ಹೇಳ್ತಾರೆ ಗಾಂಧೀಜಿಯವರು. ಅದಕ್ಕೊಬ್ರು ಪತ್ರಕರ್ತರು ಕೇಳ್ತಾರೆ, ನೀವು ಕರೆದಲ್ಲೇನೆ ನಾವ್ ಇಷ್ಟೆಲ್ಲ ಜನ ನಿಮ್ಮೊಟ್ಟಿಗೆ ನಾವು ಬಂದ್ವಿ, ಮತ್ ನೀವ್ ಹೇಳಿದ್ರೆ ಯಾಕೆ ಇದಾಗಲ್ಲ ಅಂತಂದಾಗ, ನೋಡಪ್ಪ, ಸ್ವತಂತ್ರ ಸಿಗೋದ್ಕಿಂತ ಪೂರ್ವದೊಳಗಡೆ ಬೇರೆ ಇತ್ತು, ಸ್ವತಂತ್ರ ಬಂದ ಬಳಿಕ ಅಧಿಕಾರ ಯಾರ್ದಿರ್ತೈತಲ್ಲ ಅವು ಮಾತ್ರ ಕಾರ್ಯಗತ ಆಗ್ತಾವ ಅಂತಕ್ಕಂಥ ಮಾತನ್ನ ಗಾಂಧೀಜಿ ಅವರು ಹೇಳ್ತಾರೆ. ಹೀಗಾಗಿ ಈ ರಾಜ್ಯದ ಉನ್ನತ ಸ್ಥಾನಕ್ಕೆ, ಉನ್ನತ ಅಧಿಕಾರ ಸ್ಥಾನಕ್ಕೆ ಸತೀಶ್ ಅವರು ಏರಿದ್ರು ಅಂತಂತಂದ್ರೆ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾರೆ. ಅವರು ಶಾಸಕರಾಗಿದ್ದಾಗಿನಿಂದಲೂ ಕೂಡ ಕ್ಷೇತ್ರ ಅಂತ ಬರೇ ಕೆಲಸ ಮಾಡಿಲ್ಲ, ಇಡೀ ರಾಜ್ಯನೇ ನನ್ನ ಕ್ಷೇತ್ರ ಅಂತಕ್ಕಂಥ ಭಾವನೆ ಒಳಗಡೆ ಸದಾವಕಾಲ ಸತೀಶ್ ಏನೋ ಶುಗರ್ಸ್ ಫೌಂಡೇಶನ್ ಇಂದ ಬಹಳಷ್ಟು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅಂತವ್ರು ಮುಂಬರೋ ದಿನಮಾನದಲ್ಲಿ ಉನ್ನತ ಸ್ಥಾನವನ್ನ ಅಲಂಕರಿಸಲಿ ಅಂತಕ್ಕಂಥ ಶುಭಾಶೀರ್ವಾದಗಳನ್ನು ನೀಡುತ್ತಾ, ಜೊತೆಗೆ ಈ ಭಾಗದ ಶಾಸಕರು ಇದ್ದಾರೆ. ನಾನು ಆಗ್ಲೇ ಹೇಳಿದ್ನಲ್ಲ, ಬಹಳ ಸರಳ ಅಂತವ್ರು ಸಿಗೋದು ಬಹಳ ವಿರಳ. ನಾನು ಅವ್ರಿಗೆ ಕೇಳಿದೆ, ಈಗ ಅಲ್ಲಿ ಹೋಗ್ಬೇಕಾದ್ರೆ ಮೇಲ್ಗಡೆ ರೂಮಲ್ಲಿ ಕೇಳಿದೆ, ಏನಣ್ಣ ನೀನು ಶಾಸಕ, ದಯವಿಟ್ಟು ಅಜ್ಜಾರ ಅಣ್ಣ ಅನ್ನೋಕ್ ಹೋಗ್ಬಿಡ್ರಿ ನನಗ ಅಂತಂದ್ರೆ, ಶಾಸಕರ ಬಾಯಾಗ ನೋಡ್ರಿ ಇಂಥ ಮಾತು ಸಡನ್ ಬರಂಗಿಲ್ಲ, ಅಣ್ಣ ಅನ್ಬೇಡ್ರಿ ಅಜ್ಜಾರ, ನನಗ ಬರೀ ವೈದ್ಯ ಅನ್ರಿ ಸಾಕು ಅಂತಂದ್ರೆ. ಇಲ್ಲಪ್ಪ, ಒಂದು ಗೌರವ ಸ್ಥಾನದಲ್ಲಿ ಆದ್ರೆ ವಯಸ್ಸಿನ ನಮ್ಕಿನ ದೊಡ್ಡವ್ರು ಇದೀರಿ ಅಂತಂದಾಗ ಅವ್ರು ಹೇಳಿದ್ರು, ಮೊದಲು ಹೆಂಗಿದ್ದಿಲ್ಲ ಹಂಗೆ ಇದೆಯಲ್ಲೋ ಅಣ್ಣ, ಶಾಸಕ ಅನ್ನ ಅನ್ಸವಲ್ಲೋ ನೀ ಅಂತಂತ ನಾನು. ಅಲ್ಲಿ ಮುಂದೆ ನೋಡ್ರಿ ಹೆಂಗ್ ಹೊಂಟಾನ ಗುರು ಶಿಷ್ಯನು ಹಂಗಾದೀನಿ ಅಂತಂತಂದ್ರು. That's the bonding of the ಗುರು ಶಿಷ್ಯ ಅಂತ ಹೇಳಿ ಸಾಧ್ಯ ಆಗ್ತದೆ. ಸನ್ಮಾನ್ಯ ಸತೀಶ್ ಅವರ ಸರಳತೆ, ವಿನಯತೆ, ಭ್ರಾತೃತ್ವತೆ, ಸರ್ವಧರ್ಮದನ್ನು ಸಮಾನವಾಗಿ ಕಾಣ್ತಕ್ಕಂಥ ಭಾವನೆ ಏನು ಸತೀಶ್ ಅವರ ಹತ್ರ ಇದೆಯೋ ಅದೇ ಮಾರ್ಗದರ್ಶನದಲ್ಲಿ ವಿಶ್ವಾಸ ವೈದ್ಯರು ಕೂಡ ನಡೀತಾ ಇದ್ದಾರೆ. ಇದೇ ತರನಾಗಿ ಇಂತಹ ಸರಳ ಸಜ್ಜನಿಕೆಯ ಶಾಸಕರು ಮತ್ತು ಸಚಿವರಿಂದ ನಮ್ಮ ಕನ್ನಡ ನಾಡು ಸುಂದರಗೊಳ್ಳಲಿ ಅಂತಕ್ಕಂಥ ಅಭಿಮಾನದ ಮಾತುಗಳನ್ನು ವ್ಯಕ್ತಪಡಿಸ್ತಾ ಉಮೇಶ್ ಬಾರಿ ಬಾಳೆ ಅವರಿದ್ದಾರೆ. ನಮ್ಮ ಎಲ್ಗಾರ್ Satish Jarkiholi ಅವರೇನು ಸಚಿವರಾಗಿದ್ದಾರಲ್ಲೇ, ಆ ಇಲಾಖೆ ಬಹಳ ಎಲ್ಲಾ ಕಡೆನೂ ಕೂಡ ಅದೆಷ್ಟೇ ದೂರದಲ್ಲಿರ್ಲಿ. ನಾನು ಮೊನ್ನೆ ಉಳವಿ ಗೊತ್ತೈತಲ್ಲ ನಿಮಗೆಲ್ಲ, ಉಳವಿ ಗೊತ್ತೈತಲ್ಲ, ಉಳವಿಯಿಂದ ಆ ಕಡೆ ಇನ್ನೊಂದು ಹಳ್ಳಿಗೆ ಹೋಗ್ಲಿಕ್ಕೆ ಒಂದು ಬ್ರಿಡ್ಜ್ ಇತ್ತು, ಅದು ಸ್ವಲ್ಪ ಬಿದ್ದೋಗ್ಬಿಟ್ಟಿತ್ತು ಅದು. ಅಲ್ಲೆಲ್ಲ ನೀರು ಮಳೆ ಬಹಳ. ಅದ್ರದ್ದು ಸನ್ಮಾನ್ಯ ಶಾ ಸಚಿವರ ಅಂಡರ್ದಲ್ಲಿ ಬರ್ತಿರ್ತಕ್ಕಂಥ ಅವ್ರ ಇಲಾಖೆಯಲ್ಲಿ ಬರ್ತಿರ್ತಕ್ಕಂಥ ರೋಡು ಮತ್ತೆ ಬ್ರಿಡ್ಜ್ ಆಗಿತ್ತು. ಅವ್ರಿಗೆ ಬಂದು ಭೇಟಿ ಆಗ್ಬೇಕಾಗೈತ್ರಿ ಅಂತಂದ್ರು. ಆಫೀಸಿಗೆ ಫೋನ್ ಮಾಡಿ ಕೇಳ್ದೆ, ಇಂಥದನ್ನ ಇರ್ತಾರ್ರಿ ಗುರುಗಳ ಕಳಿಸ್ಕೊಡ್ರಿ ಅಂತಂತ ಹೇಳಿದ್ರು. ಉಳುವಿಯಿಂದ ಬಂದವ್ರಿಗೆ ನೀವು ವಿಚಾರ ಮಾಡ್ರಿ, ಇವತ್ತು ಬಹಳ ಜನರ ಹತ್ರ ನೀವು ಹೋಗಿರ್ತೀರಿ, ನಾವು ಹೋಗಿರ್ತೀರಿ, ಬಹಳ ಕಾಯಿಸ್ತಿರ್ತಾರ, ನೀವು ನೋಡ್ಬೇಕು. ಉಳುವಿಯಿಂದ ಬಂದಾರ ಅಂದ ತಕ್ಷಣ ಅವ್ರು ಒಂದ ಮಾತು ಹೇಳಿದ್ರು, ಅಲ್ಲಿಂದ ಬಂದಾರ ಅಂಕ್ಲಿಗೆ ಅಜ್ಜಾರ ಹೇಳಿ ಕಳ್ಸ್ಯಾರ ಅಂದ ತಕ್ಷಣ ಮೊದಲು ಅವ್ರನ್ನ ಕರಿಪ ಭೇಟಿ ಆಗ್ತೀನಿ ಅಂತಂತ ಹೇಳಿ ತಾವಿದ್ದಲ್ಲಿಗೆ ತಮ್ಮ ಪರ್ಸನಲ್ ರೂಮ್ಗೆ ಕರೆಸ್ಕೊಂಡು ಅದೇನೈತಿ ಗುರುಗಳು ನಮ್ ಗಮನಕ್ಕೆ ತಂದಾರ, ನಾವು ಆದಷ್ಟು ಬೇಗನೆ ಮಾಡ್ಕೊಡ್ತೀವಿ ಅಂತಕ್ಕಂಥದ್ದು ಅಭಯ ಅಷ್ಟೇ ಅಲ್ಲ, ಬಾಯಿ ಮಾತು ಅಷ್ಟೇ ಅಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಇಲಾಖೆಗೆ ಫೋನ್ ಮಾಡಿ ಆಟೋಮೆಟಿಕ್ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥವ್ರು ನಮ್ಮ ಸಚಿವರಿದ್ದಾರೆ. ಸೊ ಎಲ್ಲಾರ್ದು ಕನ್ಸಿದೆ, ನಮ್ಮ ಅದ್ರಲ್ಲಿ ನಾವು ಒಬ್ಬ ಇದೇನೇನು ಅಂತಂತೇಳಿ ಒಂದು ಲೋಕೋಪಯೋಗಿ ಇಲಾಖೆ ಸಚಿವರಾಗಿದ್ಕೊಂಡೆ ಇಟ್ಟು ಕೆಲಸ ಮಾಡ್ತಾರ ಅಂತಂದ್ರೆ ಒಂದ್ ಸಂದರ್ಭದಲ್ಲಿ ರಾಜ್ಯದ ಚುಕ್ಕಾಣಿ ಕೊಟ್ರೆ ಹೆಂಗಿರುತ್ತೆ ಅಂತ ವಿಚಾರ ಮಾಡಿವಿ ನಾವೆಲ್ಲರೂ ಕೂಡ. ಸೊ ಅದಕ್ಕೆ ಸಚಿವರದು ಮೊನ್ನೆ ತಾವೆಲ್ಲ ಟಿವಿಲಿ ನೋಡಿದೀರಾ, ಅವ್ರು ಹೇಳಿದ್ರು ಸತೀಶ್ ಅವ್ರ ಏನಂತ, ನಾನೇನೂ ಕೇಳ್ದೇನೆ ನನಗೆ ಪಕ್ಷ ಕೊಟ್ಟಿದೆ, ತೃಪ್ತಿಕರವಾಗಿರ್ತಕ್ಕಂಥ ಮನಸ್ಸು ಅಂತಂದ್ರ ಅದಕ್ಕಂತ ತಿಳಿತಿರ್ಲ. ನಾವೇನು ಕೇಳದೆ ನಮಗೆ ಇಷ್ಟೆಲ್ಲಾ ಕೊಟ್ಟಿದ್ದಾರೆ, ಪಕ್ಷ ಎಂದ್ ಮನಸ್ಸು ಮಾಡುತ್ತೆ ಅಂದ್ ಕೊಟ್ಟೆ ಕೊಡುತ್ತೆ ಅಂತ ಹೇಳಿದಾರೆ. ನಮ್ದೆಲ್ಲ ಕನ್ಸಿದೆ, ಆದಷ್ಟು ಬೇಗ ನಮ್ ಬೆಳಗಾವಿ ಜಿಲ್ಲಾದೊಳಗೊಬ್ರು ಮುಖ್ಯಮಂತ್ರಿ ಅದಾರ ಅಂತ ನಾವು ಒಟ್ಟು ಹೆಮ್ಮೆಯಿಂದ ಹೇಳ್ಕೊಳ್ಬೇಕು ಅಂತಕ್ಕಂಥ ಕನಸು ನಮ್ದದ. ನಿಮ್ಗೋಸ್ಕರ ಅಲ್ಲದೆ ಇದ್ರು ಕೂಡ, ನಿಮಗ ಆಸೆ ಇಲ್ಲ ಅಂತಂದ್ರೂ ಕೂಡ ಪರವಾಗಿಲ್ಲ, ನಮ್ಮ ಜಿಲ್ಲಾ ಜನರ ಮನದ ಆಸೆ ಈಡೇರಿಸಬೇಕಾಗಿರ್ತಕ್ಕಂಥದ್ದು ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನೀವು ಕರ್ನಾಟಕದ ಮುಂಬರುವ ದಿನಮಾನದೊಳಗಡೆ ಪ್ರಧಾನ ಹುದ್ದೆಯಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸ್ಥಾನದೊಳಗಡೆ ನಿಮ್ಮ ನೋಡ್ಬೇಕು ಅಂತ ನಮ್ಮ ಭಾಗದ ಜನರ ಕನಸಿದೆ. ಅದಕ್ಕೆ ಅಡವಿ ಸಿದ್ದೇಶ್ ಆದಷ್ಟು ಬೇಗ ಆಶೀರ್ವಾದ ಮಾಡ್ಲಿ ಅಂತಕ್ಕಂಥ ಭಾವನೆಗಳನ್ನು ವ್ಯಕ್ತಪಡಿಸ್ತಾ, ಆ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಜೊತೆಗೇನು ಅಂತಂದ್ರೆ ಅವರು ಇರ್ತಕ್ಕಂಥ ಸರಳತೆ ಮತ್ತು ಅವ್ರಿಗಿರ್ತಕ್ಕಂಥ ಆ, ಜನಗಳ ಬಗ್ಗೆ ಕಾಳಜಿ, ಇದನ್ನು ಕುರಿತುಕೊಂಡು ನಾನು ಹೇಳಿರ್ತಕ್ಕಂಥ ಮಾತುಗಳು ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತಿಳಿಸ್ತೇನೆ.